Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜಿತ್ ಭೂಮಿನ ಸ್ಟೇಷನಿಂದ ಆಚೆ ಎಲ್ಲರನ್ನು ಕಾಲೋನಿ ಜನ ಎಲ್ಲರನ್ನೂ ಕೂಡ ಆಚೆ ಕರ್ಕೊಂಡು ಮೆಜೆಸ್ಟಿಕ್ ಹತ್ರ ಹೋಗಿ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿಬಿಟ್ಟು ಕರ್ಕೊಂಬಂದಿರ್ತಾರೆ. ಆಗ ಈ ಕಡೆ ಶ್ರವಣ್ ಅವ್ರು ಬಂದು ಬೇಲ್ನ ತಗೊಂಡು ಬಂದಿರ್ತಾರೆ. ಎಲ್ರಿಗೂ ಕಾಲೋನಿ ಜನಕ್ಕೂ ಕೂಡ ತಂದಿರ್ತಾರೆ ಬೇಲ್ನ. ಅದರಿಂದಾಗಿ ಅವರೆಲ್ಲರೂ ಕೂಡ ಆಚೆ ಬಂದಿರ್ತಾರೆ. ಆಗ ಕೈ ಮುಗಿದು ಭೂಮಿ ಕೈ ಮುಗಿದು thank you ಅಂತ ಹೇಳಿ ಕೇಳ್ತಾ ಇರ್ತಾಳೆ. ನಮ್ಮ ಸಾಕ್ಷಿ ಸೇವೆ ಮೇಲೆ ಇಲ್ಲಿ ಸತ್ಯ ಅವರು ಬ್ಯುಸಿ ಇರ್ತಾರೆ. ಈ ಸತ್ಯ ಸಾಕ್ಷಿಗೆ ಗಂಜಿನ ಮಾಡ್ಕೊಂಬಂದು ಕುಡಿಸ್ಲಿಕ್ಕೆ ಅಂತ ಹೇಳಿ ಬರ್ತಾ ಇರ್ತಾಳೆ. ತಗೊಳ್ಳಿ ಗಂಜಿ ಅಂದಾಗ, ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲ, ಕುಡಿಯೋಕ್ಕೂ ಆಗೋದೇ ಇಲ್ಲ ಅಂತ ಹೇಳಿ ಇಲ್ಲಿ ಸಾಕ್ಷಿಯವ್ರು ಹೇಳ್ತಾ ಇರ್ತಾರೆ. ಸರಿ ನಾನೇ ಕುಡಿಸ್ತೀನಿ ಬಿಡಿ ಅಂತ ಹೇಳಿಬಿಟ್ಟು ಕುಡಿಸ್ತಾ ಇರ್ತಾರೆ. ಈ ಸಾಕ್ಷಿ ಮೇಲೆ ಸತ್ಯನಿಗೆ ಯಾಕೆ ಇಷ್ಟೊಂದು ಕನಸು ಗೊತ್ತಿಲ್ಲ, ಕನ್ಸನ್ನಿರತ್ತೋ ಗೊತ್ತಿಲ್ಲ. ಆದರೆ ಅಯ್ಯೋ ಸತ್ಯ ಅವರೇ, ನೀವು ನನಗೋಸ್ಕರ ಇಷ್ಟೊಂದೆಲ್ಲ ಮಾಡ್ತಾ ಇದ್ದೀರಾ, ನನಗೆ ಇಷ್ಟೊಂದು ಸುಸ್ತಾಗ್ತಿದೆ, ನಾನು ಏನು ಮಾಡೋಕ್ಕಾಗಲ್ಲ, ಇರೋದೇ ಒಬ್ಬಳು, ಸೊ ನಿಮಗೆ ಕಷ್ಟ ಕೊಡ್ತಾಯಿದ್ದೀನಿ, ತುಂಬ ಬೇಜಾರಾಗ್ತಿದೆ ನನಗೆ, ಪರವಾಗಿಲ್ಲ ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಇರಲಿ ಅಂತ ಹೇಳಿಬಿಟ್ಟು ಗಂಜಿ ಕುಡೀರಿ ಅಂತ ಹೇಳಿ ಗಂಜಿನ ಕುಡಿಸ್ತಾ ಇರ್ತಾನೆ. ಆಗ ಈ ಕಡೆ ಸಾಕ್ಷಿ ಏನಾದರೂ ಮಾಡಿ ಲಾಕ್ ಮಾಡಬೇಕಲ್ವ, ಸೊ ಹಾಗಾಗಿ ಇವನ ಹತ್ರ ನೈಸಾಗಿ ಮಾತಾಡ್ತಿರ್ತಾಳೆ. ಅವನ ಕೈ ಮುಟ್ಟೋದು ಮತ್ತು ಕೈ ಟಚ್ ಮಾಡಿದಾಗ ಅವನ ಎಕ್ಸ್ಪ್ರೆಷನ್ ಎಲ್ಲ ನೋಡಿಕೊಂಡು ಮುಖದ ಭಾವನೆನ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಇವನ ಯಾರಂತಾನೆ ಗೊತ್ತಿಲ್ಲ, ಆಂಜನೇಯ ಭಕ್ತನ ಥರನೇ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ, ಬಿಕ್ತಾ ಇರ್ತಾರೆ. ಮದುವೆ ಫೋಟೋ ಇರುತ್ತೆ. ಅಯ್ಯೋ ಅಜಿತ್ ಅವರೇ, ಸಾರಿ ಸತ್ಯ ಅವರೇ, ಅಜಿತ್ ಮತ್ತು ಭೂಮಿ ಫೋಟೋ ನಿಮ್ಮ ಪರ್ಸಲ್ಲಿ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಇನ್ನು ಈಗ ನೋಡಿಬಿಟ್ಟು ಅಜಿತ್ ಭೂಮಿ ಅಂತ ಹೇಳಿ ನಿಮ್ಗೆ ಹೆಂಗೆ ಗೊತ್ತು, ಅಜಿತ್ ಗೊತ್ತಿದ್ರೂ ಪರವಾಗಿಲ್ಲ, ಆದರೆ ಭೂಮಿ ಅಂತ ಹೇಳಿ ಹೆಂಗೆ ಗೊತ್ತು ನಿಮಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಸತ್ಯ ಅವರು ಕೇಳ್ತಾ ಇರ್ತಾರೆ. ಹಾಗೆ ಭೂಮಿ ಭೂಮಿ ಅಂತ ಹೇಳ್ತಿರ್ತೀರಲ್ಲ, ಅವರು ಇಷ್ಟು ಅಂಟ್ಕೊಂಡು ನಿಂತಿದ್ದಾರೆ ಅಂದರೆ ಅವರಿಬ್ಬರು ಗಂಡ ಹೆಂಡ್ತಿನೇ ಅಲ್ವಾ, ಸೊ ಹಾಗಾಗಿ ಭೂಮಿ ಅಂತ ಹೇಳಿದೆ ಅಷ್ಟೇ ಅಂದಾಗ, ಹೋ ಹಂಗ, ನನಗೆ ನೀವು ಭೂಮಿ ಗೊತ್ತಿಲ್ಲ ಅಲ್ವಲ್ಲ, ಗೊತ್ತಿರಲಿಲ್ವಲ್ಲ ನಿಮಗೆ, ಸೊ ಅದಕ್ಕೋಸ್ಕರ ಕೇಳಿದೆ ಅಂತ ಹೇಳಿ ಈ ಕಡೆ ಸತ್ಯ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಸಾಕ್ಷಿಗೆ ಒಂದು ಕಡೆ ಏನೋ ಸಂಕಷ್ಟದಿಂದ ಪಾರಾದಾಗ ಆಗ್ತಾ ಇರುತ್ತೆ. ಆದರೆ ಫೋನ್ ಯಾವಾಗಲೂ ಮಾತಾಡ್ತಿರ್ತಿರಲ್ಲ, ಸೊ ಹಾಗಾಗಿ ಅಜಿತ್ ಹೆಂಡತಿ ಭೂಮಿ ಅಂತ ಅಂದ್ಕೊಂಡೆ ಅಂದಾಗ ಈ ಕಡೆ ಸತ್ಯನೂ ಕೂಡ ಡೌಟ್ ಬರೋ ಥರ ಈ ಸಾಕ್ಷಿ ಮಾತಾಡ್ಬಿಡ್ತಾಳೆ. ಸೊ ಆವಾಗ ಮಿಸ್ ಹೊಡಿತಾ ಇರತ್ತೆ ಸತ್ಯನ್ನೇ. ಇನ್ನು ಈ ಕಡೆ ನಮ್ಮ ಶ್ರವಣ್ ಸಾಹೇಬರು ಇದ್ದವರು, ನೋಡು ನೀನು ನಮ್ಮ ಮನೆ ಸೊಸೆ ಅಂತ ಹೇಳಿಬಿಟ್ಟು ಮನಸ್ಸಿಂದ ಬಿಡಿಸ್ದೆ ಅಷ್ಟೇ. ಇಲ್ಲ ಸಾಹೇಬ್ರೆ, ನೀವೇನಾದರೂ ಅಂದ್ಕೊಳ್ಳಿ, ನೀವು ನನ್ನ ಜನ್ಮದಾತ ಅಂತಲೇ ಅನ್ನಿಸ್ತಾ ಇದೆ. ನಾನು ಬೇಲೆ ಅಂತ ಬೆಲೆ ಕೊಡ್ತೀನಿ ನೀವು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದು ಯಾವ ಜನ್ಮದಲ್ಲಿ ನಾನು ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನನಗೆ ಕಷ್ಟ ಅಂತಂದರೆ ನೀವು ಬಂದುಬಿಡ್ತೀರಾ, ನನಗೆ ಎಷ್ಟೇ ಕಷ್ಟ ಆಗಲಿ ಅಲ್ಲಿ ನೀವು ಮೊದಲು ಇರ್ತೀರಾ ಅಂತ ಹೇಳಿಬಿಟ್ಟು ಶ್ರವಣ್ಗೆ ಭೂಮಿ ಹೇಳ್ತಾ ಇರ್ತಾಳೆ. ಆಗ ನೀವು ನನ್ನ ನಿಜವಾದ ತಂದೆನೇ ಆಗಿದ್ರೇನೋ, ನಾನು ನಿಮ್ಮ ನಿಜವಾದ ಮಗಳು ಅಂತ ಹೇಳಿಬಿಟ್ಟು ಅಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದ್ದೀಯ ನೀನು ಅಂದಾಗ, ಹೌದು ಅಪ್ಪ, ನೀವು ನನ್ನ ನಿಜವಾದ ತಂದೆ ಆಗಿರೋಕೆ ಸಾಧ್ಯ, ಇಷ್ಟೊಂದೆಲ್ಲ ಸಹಾಯ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಬರ್ತಾ ಇದ್ದೀರಾ ಅಂತ ಹೇಳಿ ಅಜಿತ್ ಅವರು ಇಲ್ಲಿ ಭೂಮಿ ಇದ್ದವಳು ಹೇಳ್ತಾ ಇರ್ತಾಳೆ. ಆಗ ಹೌದಲ್ಲ ದೊಡ್ಡ ಸಾಹೇಬ್ರೆ, ನೋಡಿದಾಗಲೆಲ್ಲ ನನ್ನ ಅಪ್ಪ ಅಂತಲೇ ಅನ್ನಿಸ್ತಾ ಇರುತ್ತೆ, ನಾನು ಹಿಂದೆ ಎಲ್ಲ ಅಪ್ಪ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಈ ನಡುವೆ ಕೋಪ ಮಾಡ್ಕೊತಿದ್ರು, ಆದರೆ ಈಗಂತೂ ಶ್ರವಣ್ ಸಾಹೇಬ್ರು ಬಂದರೆ ನನ್ನ ಅಪ್ಪ ಅಂತಲೇ ಅನ್ನಿಸ್ತಾ ಇರುತ್ತೆ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ಆ ಥರ ಹೇಳ್ತಿರೋದನ್ನು ಶ್ರವಣ್ ಕೇಳಿಸ್ಕೊಂಡು, ನೋಡು ನೀನು ನನ್ನ ನಂಬಿ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಬಿಡಿಸ್ತಾ ಇದ್ದೀನಿ, ಮತ್ತೆ ನಮ್ಮ ಮನೆ ಮರ್ಯಾದೆ ಎಲ್ಲ ಹಾಳಾಗಬಾರ್ದಲ್ವ, ಅದಕ್ಕೋಸ್ಕರ ಬಿಡಿಸ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಗೊತ್ತಿಲ್ಲ, ನಾನು ನಂಬಲ್ಲ ಸಾಹೇಬ್ರೆ, ಯಾವುದೋ ಜನ್ಮದಲ್ಲಿ ನೀವು ನನ್ನ ತಂದೆ, ನಾನು ನಿಮ್ಮ ಮಗಳು ಆದಂತೂ ನಿಜ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಜನ್ಮದಲ್ಲಿ ಅಷ್ಟೇ ನೀವೇ ನನ್ನಪ್ಪ ಅಂತ ಹೇಳ್ಬಿಟ್ಟು ಭೂಮಿಯವರು ಹೇಳ್ತಾ ಇರ್ತಾರೆ. ನೋಡು ಹಾಗೆಲ್ಲ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಅಜಿತ್ ಅಂದಾಗ, ಇನ್ನು ಶ್ರವಣ್ ಇದ್ದವರು ನೋಡು ನೀನು ವೀರಣ್ಣ ಭಾಗ್ಯಮ್ಮನ ಮಗಳು ಅಂತ ಹೇಳ್ಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ನಾನು ಅವ್ರ ಮಗಳೇ ಆಗಿರ್ಬೋದು, ಆದರೆ ನೀವು ನನ್ನ ಜನ್ಮದಾತ ಅಂತ ಹೇಳಿ ನಾನು ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇವತ್ತು ನನಗೆ ಕಷ್ಟ ಅಂದಾಗ ಹಾಗೆ ಹೆಂಗೆ ಬಂದ್ರಿ ನೀವು ಇವತ್ತು ಅಷ್ಟೇ, ನನಗೆ ಇಷ್ಟೊಂದೆಲ್ಲ ಕಷ್ಟ ಅಂತಂದಾಗ ನೀವು ಬಂದು ನಿಂತ್ಕೋತೀರಾ ಅಂದಾಗ ಸತ್ಯ ಫೋನ್ ಮಾಡಿ ಹೇಳಿದ, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಭೂಮಿ ಒತ್ತಿ ಒತ್ತಿ ಹೇಳ್ತಾ ಇರ್ತಾಳೆ, ನನ್ನ ತಂದೆ ನೀವೇ ಅಂತ ಹೇಳ್ಬಿಟ್ಟು ಅಜಿತ್ ಇದ್ದವರು ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ ಅಂದಾಗ, ಸಾಹೇಬ್ರೆ ಇದೇನು ನನಗೆ ಗೊತ್ತಿಲ್ಲ, ಶ್ರವಣ್ ಅವರು ಶ್ರವಣ್ ಸಾಹೇಬ್ರು ಮಾಡಿದ್ದು ಕೆಲಸ ನನಗೆ ಖುಷಿ ಆಗ್ತಿದೆ, ನಾನೇ ಅವ್ರ ಮಗಳು ಅಂತಲೂ ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಬಿಡಿಸ್ದೆ ಅಷ್ಟೇ ಅಂತ ಹೇಳ್ಬಿಟ್ಟು ಈ ಬೇರೆ ಭಾವನೆ ಏನಿಲ್ಲ, ಸೊ ನೀನು ನಮ್ಮ ಮನೆ ಒಬ್ಳು ಅಲ್ವಾ, ನಮ್ಮ ಮನೆ ಸೊಸೆ, ನಿನ್ನಿಂದ ಈ ರೀತಿ ಆಗಬಾರ್ದು ನಿನಗೆ ಅಂತ ಹೇಳ್ಬಿಟ್ಟು ನಾನು ನಿನಗೆ ಬೇಲ್ ತಗೊಂಡು ಬಂದೆ ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರವಣ್ ಅವರು ಹೇಳ್ಬಿಟ್ಟು ಹೊರಟ್ಬಿಡ್ತಾರೆ. ಭೂಮಿಗೆ ಅಜಿತ್ಗೆ ನೀನು ಏನು ಮಾತಾಡ್ತಿದ್ಯಾ ಭೂಮಿ, ನೀನು ಶ್ರವಣ್ ಅವ್ರ ಮಗಳ ಮಾವನು ಮಗಳು ಅಂದಾಗ, ಸಾಹೇಬ್ರೆ ಅದೇನು ನನಗೆ ಗೊತ್ತಿಲ್ಲ, ಆದರೆ ದೊಡ್ಡ ದೊಡ್ಡ ಸಾಹೇಬ್ರನ್ನ ನೋಡಿದ್ರೆ ನನ್ನ ಅಪ್ಪ ಥರನೇ ಅನ್ನಿಸ್ತಾ ಇರುತ್ತೆ, ಅದಕ್ಕೆ ನನ್ನ ಮನಸ್ಸಲ್ಲಿರೋ ಭಾವನೆಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡು ಬಿಡ್ತೀನಿ, ಅದೇನೋ ಕರುಳು ಸಂಬಂಧನೋ ಏನೋ ನನಗೂ ಗೊತ್ತಿಲ್ಲ, ಸಾಕು ಕಣ್ಣಲ್ಲಿ ನೀರು ಬರುತ್ತೆ, ಅಪ್ಕೊಳ್ತಾ ಇರ್ತಾಳೆ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಸಾಕ್ಷಿ ಇದ್ದೋಳು ಫುಲ್ ಮಜತ್ ಮಾಡಿಕೊಂಡು ಫುಲ್ ರೆಸ್ಟ್ ಮಾಡ್ತಾ ಇರ್ತಾಳೆ. ಸಾಕ್ಷಿ ಅವರೇ, ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸತ್ಯ ಅವರು ಬರ್ತಾರೆ. ಏನು ಹೇಳಿದ್ರಿ ಅಂದಾಗ, ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅಂದಾಗ, ಅಯ್ಯೋ ಏನು ಹೇಳ್ತಿದ್ದೀರಾ ನೀವು ಅಂದಾಗ, ಇದು ಒಂದು ಪಿಕ್ಚರ್ ಮೂವಿ ಇಂಗ್ಲೀಷಲ್ಲಿ ಬಂದಿತ್ತು, ಅದು ಕನ್ನಡದಲ್ಲಿ ಚೇಂಜ್ ಮಾಡಿದ್ದಾರೆ, ಡಬ್ಬಿಂಗ್ ಮಾಡಿದ್ದಾರೆ ಅಂದಾಗ, ನಾನು ಆ ಥರ ಪಿಕ್ಚರ್ನೇ ನೋಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಸಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಇಲ್ಲ ನೀವು ನೋಡಿಲ್ಲ ಅನಿಸುತ್ತೆ, ನಾನು ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದು ಹೌದಾ? ಇನ್ನು ಈ ಕಡೆ ಅಜಿತ್ ಒಂದೇ ಸಮ ಫೋನ್ ಮಾಡ್ತಾ ಇರ್ತಾನೆ. ಅಜಿತ್ ಭೂಮಿಗೆ ಬೇಲ್, ಅಯ್ಯೋ ಏನಾಯಿತು ಏನೋ ಬೇಲ್ ವಿಚಾರ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ.